ಸರ್ವೇ ಭವಂತು ಸುಖಿನಃ. ಮೇ 18ರಿಂದ ಮೇ 23ರವರೆಗೆ ವಾರ ಭವಿಷ್ಯವನ್ನು ನೋಡೋಣ. ಮೇಷರಾಶಿಗೆ ಈ ವಾರ ಮೂರು ಮುಖ್ಯ ಗ್ರಹಗಳ ಬದಲಾವಣೆ ಆಗ್ತಾ ಇದೆ. ರಾಹು ನಿಮ್ಮ ಲಾಭ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ 18ನೇ ತಾರೀಕಿನಂದು. ಇದು ಬಹಳನೇ ಶುಭಕರವಾದಂತಹದ್ದು. 18 ವರ್ಷಗಳಲ್ಲಿ ನೀವು ಕಾಣದಷ್ಟು ಧನಾಗಮ ಮತ್ತು ಮಿತ್ರರನ್ನು ಈಗ ಕಾಣ್ತೀರಿ. ಇಂಟರ್ನ್ಯಾಷನಲ್ ಕನೆಕ್ಷನ್ಸ್, ಬಹಳ ಬಹಳ ರೆಪ್ಯೂಟೆಡ್ ಕನೆಕ್ಷನ್ಸ್. ನೀವು ಹಿಂದೆಂದೂ ಅಂದ್ಕೊಂಡೇ ಇರಲಿಲ್ಲ ಇಷ್ಟಿಷ್ಟು ದೊಡ್ಡವರು ನನ್ನನ್ನು ಮಾತಾಡಿಸ್ತಾರೆ ಅಂತ. ಅಂತಹವರೆಲ್ಲರೂ ಕೂಡ ನಿಮ್ಮ ಕನೆಕ್ಷನ್ಗೆ ಬರ್ತಾರೆ ಮತ್ತು ಅದರಿಂದ ನಿಮ್ಮ ಬಿಸ್ನೆಸ್ ಆಗಲಿ, ಉದ್ಯಮ ಆಗಲಿ ಅಥವಾ ನಿಮ್ಮ ಕೆಲಸ ಆಗಲಿ ಬಹಳನೇ ಚೆನ್ನಾಗಿ ಮುಂದುವರಿಯೋದಿದೆ 1.5 ವರ್ಷದ ತನಕ. ರಾಹು ಗೋಚಾರ ಫಲವನ್ನು ಬಹಳ ವಿಶದವಾಗಿ ನಾವೀಗಾಗಲೇ ಹೇಳಿದ್ದೇವೆ. ಅದನ್ನು ಖಂಡಿತ ನೋಡಿ, ನಮ್ಮ ಈ ಚಾನಲಲ್ಲಿ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನೋಡಿ. ಮತ್ತು ಇದರಿಂದ ಇನ್ನೊಂದು ಏನಂತಂದರೆ, ವೈಯಕ್ತಿಕವಾದಂತಹ ಸಂಬಂಧಗಳಿಗೆ ಇದು ಅಷ್ಟೊಂದು ಅನುಕೂಲಕರವಲ್ಲ, ಆದರೆ ಗುಂಪಿನಲ್ಲಿ ಮಾಡುವ ಕೆಲಸಗಳಿಗೆ ಅನುಕೂಲಕರ. ಕೇತು ನಿಮ್ಮ ಪಂಚಮ ಭಾವವನ್ನು ಪ್ರವೇಶ ಮಾಡೋದ್ರಿಂದ ಇನ್ವೆಸ್ಟ್ಮೆಂಟ್ಗಳಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ. ಆದ್ದರಿಂದ ಈಗ ಮಾಡುವಂತಹ ಇನ್ವೆಸ್ಟ್ಮೆಂಟ್ ಇನ್ನು 3 ವರ್ಷದ ನಂತರ ನಿಮಗೆ ಫಲ ಕೊಟ್ಟರೂ ಪರವಾಗಿಲ್ಲ ಅನ್ನೋಂಥದ್ದಿದ್ರೆ ಖಂಡಿತ ಈಗ ತಗೊಳ್ಳಿ. ಆದರೆ ಈಗ ಇಮ್ಮಿಡಿಯೇಟಾಗಿ ಬೇಕು ಅನ್ನೋದಿದ್ರೆ ಸ್ವಲ್ಪ ತೊಂದರೆ ಆಗಬಹುದು. ವೈಯಕ್ತಿಕ ವಿಚಾರಗಳಲ್ಲಿ ಕೇತು ಕೂಡ ಸ್ವಲ್ಪ ಕಷ್ಟವನ್ನು ಕೊಡ್ತಾನೆ. ಆದರೆ ಬುದ್ಧಿ ತುಂಬ ಚೆನ್ನಾಗಿ 1.5 ವರ್ಷದ ತನಕ ನಿಮ್ಮ ಇಂಟೆಲಿಜೆನ್ಸ್ IQ ಜಾಸ್ತಿ ಆಗುತ್ತೆ. ಬುಧ ಈ ವಾರ 23ನೇ ತಾರೀಖಿನಂದು ವೃಷಭ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇದರಿಂದ ನಿಮಗೆ ಬಹಳ ಶುಭ ಫಲ ಇದೆ. ಮನಸ್ಸಿಗೆ ನೆಮ್ಮದಿ, ಸಂಸಾರದಲ್ಲಿ ನೆಮ್ಮದಿ, ಧನಾಗಮ ಆಗುತ್ತೆ. ಆದ್ದರಿಂದ ಈ ವಾರ ಮೇಷರಾಶಿಗೆ ಇಷ್ಟು ಫಲ. ಇಲ್ಲಿ ಹಾಕಿರುವಂತಹ ಗ್ರಹಶಾಂತಿ ಶ್ಲೋಕಗಳನ್ನು ಖಂಡಿತವಾಗ್ಲೂ ಮನನ ಮಾಡೋದನ್ನು ಮರಿಬೇಡಿ. ಗೀತಾ ಶ್ಲೋಕಗಳನ್ನು ಕೂಡ ಅಪ್ಲೋಡ್ ಮಾಡಲಾಗಿದೆ, ಅವುಗಳನ್ನು ಕೇಳ್ತಾ ಇರಿ. ಎಲ್ಲರಿಗೂ ಶುಭಮಸ್ತು.